ನೆಂಡ್ರು ಬೆಂಕಿ ಪಟ್ನ ಇಲ್ಲ ಅಂತವಳೆ. ಹೌದಪ್ಪ, ಹೌದು.
ನಿವೃತ್ತ ನೌಕರರ ವೇದಿಕೆಗೆ ಹೋರಾಟ, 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನಿವೃತ್ತ ನೌಕರರ ವೇದಿಕೆಗೆ, ನಿವೃತ್ತ ನೌಕರರ ವೇದಿಕೆಗೆ ನಮ್ಮ ಹೋರಾಟ, ನಮ್ಮ ಹೋರಾಟ, ನಮ್ಮ ಹೋರಾಟ, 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಚನ್ನಪಟ್ಟಣಕ್ ನಾವೋಗಿ ಬೆಂಕಿ ಪಟ್ನ ತಂದ್ಕೊಟ್ರೆ, ಚನ್ನಪಟ್ಟಣಕ್ ನಾವೋಗಿ ಬೆಂಕಿ ಪಟ್ನ ತಂದ್ಕೊಟ್ರೆ, ಅಣ್ಣ ಏನ್ ಮಾಡ್ದಣ್ಣ? ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ ನನ್ನೆಂಡ್ರು, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ ನನ್ನೆಂಡ್ರು, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ. ಎದ್ದು ಬಿದ್ದು ಅಡಿಗೆ ಮಾಡಿ ತಿನ್ಸೋಕೆ ನಾವ್ ಹೋದ್ರೆ, ಎದ್ದು ಬಿದ್ದು ಅಡಿಗೆ ಮಾಡಿ ತಿನ್ಸೋಕೆ ನಾವ್ ಹೋದ್ರೆ, ಅಣ್ಣ ಹೆಂಗ್ ಹೇಳಣ್ಣ ಮುಂದಿನ ಕಥೆಯ? ಯಾವನ್ ಜೊತೆ ಓಡೋಗ್ಯವಳೆ ನನ್ನೆಂಡ್ರು, ಯಾವನ್ ಜೊತೆ ಓಡೋಗ್ಯವಳೆ, ಯಾವನ್ ಜೊತೆ ಓಡೋಗ್ಯವಳೆ ನನ್ನೆಂಡ್ರು, ಯಾವನ್ ಜೊತೆ ಓಡೋಗ್ಯವಳೆ.
ಮಾತುಕತೆಯನ್ನು ಮಾಡಿ ಅವರಿಗೆ ಹಣ ಎಷ್ಟು ಬೇಕು ಅಂತ ಕೇಳಿದಾರೆ, ಅದನ್ನು ಹೇಳಿದಾರೆ ಅವರು. ಆ ದುಡ್ಡನ್ನು ಕೊಡೋದ್ರ ಬಗ್ಗೆ ಏನಂತ ಚರ್ಚೆ ಮಾಡೋದಕ್ಕೆ ಒಂದು 3 ದಿವಸ ಕಾಲಾವಧಿ ಕೇಳಿದ್ದಾರೆ. ಅವರೇನು 30 ದಿವಸ ಕೇಳಿಲ್ಲ, ಒಂದು 3 ದಿವಸ ಕೊಡ್ರಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಖಂಡಿತವಾಗಿ ಹಂಗಾಗಿ ದಯವಿಟ್ಟು ನಾವು ಕೊಡ್ತೀವಿ. ಸಾಧ್ಯವಾದಷ್ಟು ಪತ್ರಿಕೆ ಅವ್ರ ಹತ್ರನೂ ಹೇಳ್ತೇವೆ ನಾವು. ಪ್ರಿಂಟ್ ಹಾಕೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನೀವೇ ಎಲ್ಲ ಪತ್ರಿಕೆಗಳು ನಿಮಗೆ ಬೇಕಾಯ್ತು, ನಿಮಗೆ ಹೇಳಿದೀವಿ, ನೀವು ನಮ್ಮನ್ನು ನಂಬಬೇಕು ಅಂತ ಮಾತನ್ನು ಹೇಳಿ ಖಂಡಿತ ಯಶಸ್ವಿ ಆಗ್ತೀವಿ ಸರ್. ಇಷ್ಟು ದಿವಸ ಹೋರಾಟಕ್ಕೆ ನಮಗೆ ಫಲ ಸಿಕ್ಕಿದೆ. ಇವರು ನಿಜವಾದ ಹೋರಾಟಗಾರ ಅಂತಕ್ಕಂಥ ಒಂದು ಹೆಸರು ಎಲ್ಲ ಕಡೆಗೆ ಆಗಿದೆ. ಹಂಗಾಗಿ ದಯವಿಟ್ಟು ಬೇರೆ ಬೇರೆ ಥರ ಯೋಚನೆ ಬೇಡ, ನಾವು ಪಡೆದೇ ಪಡಿತೀವಿ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾನೆ. ಹಂಗಾಗಿ
ಇದಕ್ಕೆ ದಯಮಾಡಿ ಸಹಮತ ಇದ್ದರೆ ಚಪ್ಪಾಳೆ ಮೂಲಕ ತಮ್ಮ ಒಪ್ಪಿಗೆಯನ್ನು ಸೂಚಿಸಿ.
ನಮಸ್ತೆ. ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಭಾಳಷ್ಟು ಹೆಣ್ಮಕ್ಳು ಎಲ್ಲ ಎಲ್ಲ ಬಂದಿದ್ದಾರೆ. ಅವ್ರಿಗೂ ಆರೋಗ್ಯ ಸಮಸ್ಯೆ ಇರುತ್ತೆ. ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ. ಒಂದು ಸೂಕ್ತ ಸ್ಪಂದನೆ ಸಿಗುತ್ತೆ ಅಂದ್ಕೊಂಡಿದ್ದೀರಾ ಮೇಡಮ್?
ಹೌದು ಸರ್. ಈಗ ಸರ್ಕಾರದಿಂದ ಒಂದು ಸಕಾರಾತ್ಮಕವಾಗಿ ಸರ್ಕಾರ ನಮ್ಮ ಜೊತೆ ಸ್ಪಂದಿಸುತ್ತೆ ಹಾಗೂ ಇವತ್ತು ಸಂಜೆ ಒಳಗೆ ನಮಗೆ ಒಳ್ಳೆ ಸಿಹಿ ಸುದ್ದಿ ಸಿಗುತ್ತೆ ಅಂತ ನಾವೆಲ್ಲ ಭಾವಿಸ್ಕೊಂಡಿದ್ದೀವಿ. ಏನಾಗುತ್ತೆ ಅಂತ ಗೊತ್ತಿಲ್ಲ. 1-7-22ರಿಂದ 31-7-2024ರ ಅವಧಿಯಲ್ಲಿ ನಿವೃತ್ತರಾದಂಥ ನೌಕರರಿಗೆ ಮಾತ್ರ ಅನ್ಯಾಯ ಆಗಿದೆ ಸರ್. ನಿವೃತ್ತರಾದ ಆರ್ಥಿಕ ಸೌಲಭ್ಯಗಳಾದ DCRG, commutation, EL encashment ಇವುಗಳನ್ನು ಸರ್ಕಾರ ನಮಗೆ ಕೊಡ್ತಾ ಇಲ್ಲ. ಅದೇ 1-8-2024ರ ನಂತರ ನಿವೃತ್ತಿಯಾದವರಿಗೆ ಈ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಯಾಕೆ ಈ ತಾರತಮ್ಯ ಅಂತ ನಾವು ಕೇಳ್ತಾ ಇರೋದು. ಈ ಭೇದ ಭಾವ ಯಾಕೆ ಮಾಡ್ತಾ ಇದೆ ಸರ್ಕಾರ? ನಮ್ಮ ತಾಯಿ ಹಾಗೆ ಎಲ್ಲರಿಗೂ ಒಂದು ಸಮಾನ ಹಕ್ಕಿದೆ, ಸಮಾನ ಒಂದು ವೇತನ ಇದೆ. ಹಾಗಾಗಿ ಈ ಒಂದು ತಾರತಮ್ಯವನ್ನು ಮಾಡಬಾರ್ದು ಸರ್. ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ನಮಗೆ ಒಂದು ಒಳ್ಳೆಯ ಒಂದು ಸಿಹಿ ಸುದ್ದಿಯನ್ನು ಸರ್ಕಾರ ಕೊಡುತ್ತೆ ಅಂತ ನಾನು ಭಾವಿಸಿದ್ದೀನಿ ಸರ್.
ಮೇಡಮ್, ತಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಂಜುಳಾ ರಾಣಿ ಅಂತ. ನಾನು ಬೆಂಗಳೂರು ನಗರ ನಿವೃತ್ತ ನೌಕರರ ವೇದಿಕೆ ಸಂಚಾಲಕ.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ವತಿಯಿಂದ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವೇನಿಟ್ಟಿದ್ದೀರಾ ಬೇಡಿಕೆ, ನಿಮ್ಮ ಮನವಿ ಏನಿದೆ ಸರ್ಕಾರಕ್ಕೆ?
ನಮ್ಮ ಮನವಿ ಸರ್ಕಾರಕ್ಕೆ ನಮಗೆ ಏಳನೇ ವೇತನ ಆಯೋಗದ ಒಂದು ಇದನ್ನು ಜಾರಿಗೊಳಿಸಬೇಕು. ಜೊತೆಗೆ ನಮ್ಗಾಗಿರುವಂಥ ಅನ್ಯಾಯವನ್ನು, ಅಂದರೆ ಕಮ್ಯುಟೇಷನ್, EL encashment ಮತ್ತು DCRಜಿಯ ಸೌಲಭ್ಯವನ್ನು ಕೊಡಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕಳೆದ 8 ತಿಂಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಬಂದರೂ ಕೂಡ ಇನ್ನೂವರೆಗೂ ಸ್ಪಂದಿಸದೇ ಇರುವಂಥ ವಿಷಯ ನಮಗೆಲ್ಲ ನಿಜವಾಗ್ಲೂ ತುಂಬ ದುಃಖವನ್ನು ಉಂಟು ಮಾಡಿದೆ. ಯಾಕೆ ಅಂತಂದರೆ ಮಂತ್ರಿಗಳು ಬರೀ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಬರ್ತಾ ಇಲ್ಲ, ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ. ಅವರು ಬಂದು ನಮ್ಮ ಬೇಡಿಕೆಯನ್ನು ಈಡೇರಿಸುವಲ್ಲಿ ಒಂದು ಮನಸ್ಸು ಮಾಡಿದರೆ ಸಾಕು, ನಾವೆಲ್ಲ ನಮ್ಮ ಊರಿಗೆ ಹೊರಟೋಗ್ತೇವೆ. ಯಾಕೆ ಅಂತಂದರೆ ನಾವು ಕೂಡ 60 ವಯಸ್ಸನ್ನು ಹೊಂದಿದಂಥವ್ರು. ನಾವೆಲ್ಲ ಎಷ್ಟು ದೂರ ದೂರದಿಂದ ಬಂದರೂ ಕೂಡ ನಮಗೆ ಸ್ಪಂದನೆ ಮಾಡದೇ ಇರೋದು ಭಾಳ ಖೇದ ಎನಿಸಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆನಂದ್ ಮೂರ್ತಿ ಅವರು ಮತ್ತು ಆನಂದಪ್ಪ ಅವರು ವೇದಿಕೆ.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ವತಿಯಿಂದ ನಿನ್ನೆಯಿಂದ ಬೃಹತ್ ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದಾರೆ ಸರ್. ತಾವು ಸರ್ಕಾರಕ್ಕೆ ಬೇಡಿಕೆಗಳು, ಪ್ರಮುಖ ಬೇಡಿಕೆಗಳು ಮತ್ತು ಮನವಿ ಏನು ಸಲ್ಲಿಸಿದ್ದೀರಾ ಸರ್?
ಈ ರಾಜ್ಯದಲ್ಲಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರಿ ನೌಕರರು 7,50,000 ಸರ್ಕಾರಿ ನೌಕರರು ಇದ್ದಾರೆ, ಹುದ್ದೆಗಳಿದ್ದಾವೆ. ಅದರಲ್ಲಿ 4,50,000 ನಿವೃತ್ತ ನೌಕರರಲ್ಲಿ 26,700 ನಿವೃತ್ತ ನೌಕರರು 1/7/22ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾದಂಥವರಿಗೆ ಒಂದು ಕರ್ನಾಟಕ ಘನ ಸರ್ಕಾರ ಆರನೇ ವೇತನ ಆಯೋಗದಲ್ಲಿ ನಮಗೆ DCRG commutation ಕೊಟ್ಟು ಆರ್ಥಿಕ ನಷ್ಟವನ್ನು ಮಾಡಿದೆ.
1/8/24ರಿಂದ ಏನು ಏಳನೇ ವೇತನ ಆಯೋಗದ ಆರ್ಥಿಕ ಸೌಲಭ್ಯವನ್ನು ಕೊಟ್ಟಿದ್ದಾರೆ, ನಾವು ಏಳನೇ ವೇತನ ಆಯೋಗದ ಅವಧಿಯಲ್ಲೇ ಸೇವೆಯನ್ನು ಮಾಡಿದ್ದರಿಂದ 1/7/22ರಿಂದ ಕಾಲ್ಪನಿಕ ವೇತನವನ್ನು ಕೊಟ್ಟಿರೋದ್ರಿಂದ ನಾವು ಅದೇ ಅವಧಿಯಿಂದ ನಮಗೆ ಬರಬೇಕಾಗಿರ್ತಕ್ಕಂಥ ನಿವೃತ್ತಿ ಆರ್ಥಿಕ ಸೌಲಭ್ಯ DCRG, commutation ಮತ್ತು AL ಸರೆಂಡರನ್ನು ಕೊಡಬೇಕು ಅಂತೇಳಿ ಸತತ 7 ತಿಂಗಳುಗಳಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತಾ ಇದ್ದೇವೆ, ಒತ್ತಾಯಿಸ್ತಾ ಇದ್ದೇವೆ, ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಸತತ 3 ಬಾರಿ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಿನ್ನೆ ಇದೇ ಜಾಗದಲ್ಲಿ 23,000ಕ್ಕೂ ಅಧಿಕ ಜನ ನಾವು ನಿವೃತ್ತ ನೌಕರರು ಸೇರಿ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಮಾಡಿದಾಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ನಮ್ಮನ್ನು ಮಾತುಕತೆಗೆ ಆಹ್ವಾನಿಸಿ ಅಲ್ಲಿ ನಿಮಗೆ 5:30ಕ್ಕೆ ಬಂದು ಹೇಳ್ತೇವೆ ಅಂತ ಹೇಳಿದರು. ಅದೇ ರೀತಿ 9:30ಕ್ಕೆ ರಾಜ್ಯ ಸರ್ಕಾರದ ಕಾರ್ಯದರ್ಶಿಗಳು, IAS ಅಧಿಕಾರಿಗಳಾದ ರೇಜು ಸಾಹೇಬರು ಬಂದು ನಾವು ನಾಳೆ ನಿಮ್ಮ ಮುಖ್ಯಮಂತ್ರಿಗಳ ಇದು ನಮ್ಮ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ನಿಮಗೆ ವಿಷಯವನ್ನು ಬಂದು ಹೇಳ್ತೇವೆ ಅಂತ ಹೇಳಿದರು. ಆದಾಗ್ಯೂ ಇವತ್ತು ಮುಂದುವರೆದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಆರ್ಥಿಕ ಇಲಾಖೆಯ ಸಭೆಯನ್ನು 11ರಿಂದ ನಿರಂತರವಾಗಿ ಮುಂಜಾನೆ 11ರಿಂದ ನಡೆಸ್ತಾ ಇದ್ದಾರೆ. ಆ ಸಭೆಯಲ್ಲಿ ರೇಜು ಸಾಹೇಬರು ಈ ವಿಷಯವನ್ನು ತಿಳಿಸ್ತಾ ಇದ್ದಾರೆ. ನಮ್ಮ ನಿಯೋಗ ಈಗಾಗಲೇ ಮುಖ್ಯಮಂತ್ರಿಗಳ ಭೇಟಿಗೆ ಹೋಗಿದೆ. ಮುಖ್ಯಮಂತ್ರಿಗಳು ನಮಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನುವಂತಹದ್ದು ಆಶಾಭಾವನೆ ಇದೆ. ನಮ್ಮ ಹಕ್ಕೊತ್ತಾಯಕ್ಕೆ, ನಮ್ಮ ಬೇಡಿಕೆಗೆ ಈಡೇರಿಸದೇ ಇದ್ದರೆ, ಸರ್ಕಾರ ಕಣ್ಣು ತೆರೆಯದಿದ್ದರೆ ನಾವು ನಾಳೆಯಿಂದ ಮತ್ತೆ ಅಣ್ಣಾ ಹಜಾರೆ ಅವರು, ಸಂತೋಷ್ ಹೆಗಡೆ ಅವರ ನೇತೃತ್ವದಲ್ಲಿ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ನಾವೆಲ್ಲ ಸನ್ನದ್ಧರಾಗಿದ್ದೇವೆ. ಅದು ಉರುಳು ಸೇವೆ ಇರ್ಬೋದು, ಜೈಲ್ ಬರೋ ಇರ್ಬೋದು, ಉಪವಾಸ ಸತ್ಯಾಗ್ರಹ ಇರ್ಬೋದು, ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕೋದಿರ್ಬೋದು, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಿರ್ಬೋದು, ಅಂತ ಉಗ್ರ ಹೋರಾಟದ ಸ್ವರೂಪದತ್ತ ನಾವು ಹೋಗ್ತಾ ಇದ್ದೇವೆ. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ನಮ್ಮ ಹೋರಾಟವನ್ನು ನಿಲ್ಲಿಸಲ್ಲ. ಈ ರಾಜ್ಯದ 26,700 ನಿವೃತ್ತ ನೌಕರರು ಮತ್ತೊಮ್ಮೆ ಮುಖ್ಯಮಂತ್ರಿಗಳು ನಮ್ಮನ್ನು ಮಾತುಕತೆ ಕರೆದು, ಸಭೆ ಕರೆದು ಈಡೇರಿಸ್ತಾರೆ ಅನ್ನುವಂಥ ಭಾವನೆ ಇದೆ. ಸಿಹಿ ಸುದ್ದಿ ಕೊಡ್ತಾರೆ ಅಂತೇಳಿ. ಆದರೆ ಕೊಡದೇ ಇದ್ದರೆ ನಾವು ಯಾವುದೇ ತ್ಯಾಗಕ್ಕೂ ಸರ್ಕಾರ ಬೇಡಿಕೆ ಈಡೇರುವವರೆಗೂ ವಿಶ್ರಮಿಸುವುದಿಲ್ಲ.
ಸರ್, ಈಗ ಬೆಳಗ್ಗೆಯಿಂದ ಸಭೆ ನಡೀತಾ ಇದೆ ಅಂತ ತಾವು ಮಾತಾಡ್ತಾ ಇದ್ದಾಗ ಹೇಳಿದ್ರೆ, ಈಗ ಎಲ್ಲ ಸಭೆಯಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಈಗ ಉತ್ತಮ ಫಲಿತಾಂಶ ನಿರೀಕ್ಷೆನಲ್ಲಿ ಇದ್ದೀರಾ? ಇನ್ನೂ ಏನು ಡಿಲೇ ಆಗುತ್ತೋ ಆದಷ್ಟು ಬೇಗ ಸಿಗುತ್ತಾ, ಅದು ಹೇಗೆ ಹೇಳಿ ಸರ್.
ಇದು ನೋಡಿ, ಒಂದು ಪಾಲಿಸಿ ಮ್ಯಾಟರ್ ಆಗಿರೋದ್ರಿಂದ ಸರ್ಕಾರ ಈಗ ಬಜೆಟ್ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. 3ನೇ ತಾರೀಕಿನಿಂದ ಅಧಿವೇಶನ ಆಗ್ತಾ ಇದೆ. ಆ ಬಜೆಟ್ಟಿನಲ್ಲಿ ನಮಗೆ ಹಣ ಮೀಸಲಿರಿಸಬೇಕು. ಹೊಸ ಹಣ ಮೀಸಲಿಟ್ಟು ನಮ್ಮ ಬೇಡಿಕೆಗೆ ಪರಿಷ್ಕೃತ ಆದೇಶ ಹೊರಡಿಸಿ ನಮ್ಮ ನಮ್ಮ ಖಾತೆಗೆ ನಷ್ಟವಾಗಿರ್ತಕ್ಕಂಥ ಬಾಕಿ ಮೊತ್ತ ಕನಿಷ್ಠ ಡಿ ದರ್ಜೆಯವರಿಗೆ 5 ಲಕ್ಷ, ಎ ದರ್ಜೆಯವರೆಗೂ 22, 24 ಲಕ್ಷದವರೆಗೂ ಹಾನಿಯಾಗಿರೋದ್ರಿಂದ ಅದನ್ನು ತಕ್ಷಣ ಪರಿಷ್ಕೃತ ಆದೇಶ ಹೊರಡಿಸಿ ಬಜೆಟ್ನಲ್ಲಿ ಹಣ ತೆಗೆದಿಡಬೇಕು ಅಂತ ನಾವು ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಬಜೆಟ್ನಲ್ಲಿ ಹಣ ತೆಗೆದಿದ್ದು ನಮ್ಮನ್ನು ಬಜೆಟ್ನಲ್ಲಿ ತಿರಸ್ಕರಿಸಿದರೆ ಮತ್ತೆ ನಾವು ಉಗ್ರ ಹೋರಾಟ.
ಸರ್, ಇವತ್ತು ತಾವು ಮಾಧ್ಯಮದವರು ನಿನ್ನೆ ದಿವಸ ಬಂದು ನಮ್ಮ ಎಲ್ಲ ಹೋರಾಟಕ್ಕೆ ಮೂಲಕ ತಾವು ನಮಗೆ ಸಹಕರಿಸಿದಿರಿ.
ಏ, ಸೈಲೆಂಟ್ ಆಗಿರೋ.
ಮೊಟ್ಟ ಮೊದಲಾಗಿ ಮಾಧ್ಯಮದವರಿಗೆ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾವು ಇರೋಣ ಒಂದು ನಿಮಿಷ.
ತಾವು ಕೇಳಿದಂತೆ ನಾವು ನಿನ್ನೆ ಏನು ಮಾನ್ಯ CS ರವರು ಮುಖ್ಯಮಂತ್ರಿಗಳನ್ನ ಕಾಡ್ತೇವೆ ಅಂತ ಹೇಳಿದ್ರು, ಅವ್ರನ್ನ ಭೇಟಿ ಮಾಡ್ಲಿಕ್ಕಂತ ಹೋಗಿದ್ವಿ. ವಿಧಾನಸೌಧದಲ್ಲಿ ಅವ್ರ ಕಚೇರಿಯಲ್ಲಿ ನಮಗೆ ಅವ್ರ ಭೇಟಿಗೆ ಸಿಕ್ಕರು, ಅವಕಾಶ ಮಾಡಿಕೊಟ್ರು. ಒಳಗಡೆ ಹೋದಂಥ ಸಂದರ್ಭದಲ್ಲಿ ಅವ್ರು ನಮ್ಮ ಜೊತೆ ಮಾತಾಡ್ತಾ ಹೇಳಿದ್ರು, ಈಗಾಗಲೇ ಸರ್ಕಾರಕ್ಕೆ ಹಣಕಾಸಿನ ತೊಂದರೆಯಲ್ಲಿದೆ, ಸುಮಾರು ನಿಮ್ಮದು 1 ರೂಪಾಯಿ 2 ರೂಪಾಯಿದ್ದಲ್ಲ, 6,000 ಕೋಟಿ ಬಡ್ಜೆಟ್ಟಿನ ಒಂದು ಯೋಜನೆ ಇದು.
ರೇ ಸೊಮೆ, ಇರ್ರಿ ಒಂದು ನಿಮಿಷ,
ಅಷ್ಟು ಸುಲಭವಾಗಿ ನೀವು ಕೇಳಿದ ತಕ್ಷಣ ಕೊಡ್ಲಿಕ್ಕೆ ಆಗಲ್ಲ, ನಮಗೆ ಸ್ವಲ್ಪ ದಿವಸ ಕಾಲಾವಕಾಶ ಬೇಕು ಅಂತ ಹೇಳಿದರು. ಅವರು ಗಮನಕ್ಕೆ ಇದುವರೆಗೂ ಸಹ ಮಾನ್ಯ ಮುಖ್ಯ ಕಾರ್ಯದರ್ಶಿ ಅವ್ರ ಗಮನಕ್ಕೆ ಇಷ್ಟು ಪತ್ರಗಳು ಬಂದಿದಾವಂತನೂ ಗೊತ್ತಿರಲಿಲ್ಲ.
ಇರೇ ಒಂದು ನಿಮಿಷ.
ನಾವು ನಿನ್ನೆ ಭೇಟಿ ಆದ ನಂತರ ಅವನ್ನೆಲ್ಲ ತರಿಸ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ಅವ್ರ ಪ್ರತಿನಿಧಿಯಾಗಿ ರೇಜು ಅಂತ ಹೇಳ್ಬಿಟ್ಟು ಆರ್ಥಿಕ ಇಲಾಖೆ ಕಾರ್ಯದರ್ಶಿ ರಾತ್ರಿ 8:30 9 ಗಂಟೆಗೆ ಬಂದು ಹೋಗಿದ್ರು. ಅವರು ಸಹ ಚರ್ಚೆ ಮಾಡಿ ಇವರಿಗೆ ನಾವು ನ್ಯಾಯಯುತವಾಗಿ ಕೊಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದೇ ವಿಚಾರವನ್ನು ಮಾನ್ಯ ಮುಖ್ಯ ಕಾರ್ಯದರ್ಶಿನವ್ರು ಹೇಳಿದ್ದಾರೆ, ನನಗೆ 3 ದಿವಸ ಕಾಲಾವಕಾಶ ಕೊಡಿ, ಇಷ್ಟು ದಿನ ಕೊಟ್ಟಿದ್ದೀರಿ, 3 ದಿವಸ ನನಗೆ ಕಾಲಾವಕಾಶವನ್ನು ಕೊಡ್ರಿ, ಖಂಡಿತವಾಗಿ ನಿಮ್ಮ ಫೈಲು ಪರಿಶೀಲನೆಯಲ್ಲಿದೆ, ನಿಮಗೊಂದು ಒಳ್ಳೇದಾಗುತ್ತೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮಾತನ್ನು ಹೇಳಿದ್ದಾರೆ. ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಅಂತಂದರೆ ಮುಖ್ಯಮಂತ್ರಿಗಳ ಸಮನಾಗಿರೋರು. ಸರ್ಕಾರದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ 3 ಇರ್ತದೆ. ಈಗ ಕಾರ್ಯಾಂಗದ ಮುಖ್ಯಸ್ಥರು ಮುಖ್ಯ ಕಾರ್ಯದರ್ಶಿಗಳೇ, ಶಾಸಕಾಂಗದ ಮುಖ್ಯಸ್ಥರು ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳು ಹೇಳ್ಬೋದು ವಿನಃ ಆದೇಶ ಮಾಡ್ಲಿಕ್ಕೆ ಬರಲ್ಲ.
ಎಕ್ಸಿಕ್ಯೂಟಿವ್ ಬಾಡಿ ಇವರೇ.
ಆದರೆ ಆದೇಶ ಬೇಕು ಅಂದರೆ ನಮಗೆ ಮುಖ್ಯಮಂತ್ರಿಗಿಂತನೂ ಮುಖ್ಯ ಕಾರ್ಯದರ್ಶಿಯವರು ಮನೆ ಒಲಿಸ್ಬೇಕಾಗಿತ್ತು. ಈಗಾಗಲೇ ನಮ್ಮ ಮನವನ್ನು ಒಲ್ದಿರ್ತಕ್ಕಂಥ ಮುಖ್ಯ ಕಾರ್ಯದರ್ಶಿನವರು ನಗನಗತ 3 ದಿವಸ ಕಾಲಾವಕಾಶ ಕೊಡಿ, 3 ದಿವಸದೊಳಗೆ ನಿಮ್ಮ ಕೆಲಸವನ್ನು ಇತ್ಯರ್ಥ ಪಡಿಸ್ತೀವಿ, ಬಜೆಟ್ ಅಧಿವೇಶನ ನಡೀತಾ ಇರೋದ್ರಿಂದ ಆದರೆ ಭಾಳಷ್ಟು ಕೆಲಸ ಕಾರ್ಯಗಳು ಅದ್ರ ಮಧ್ಯದಲ್ಲಿ ನಿಮ್ಮದನ್ನು ನಾವು ನೋಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಖಂಡಿತವಾಗಿ ಹೇಳ್ತಾ ಇದ್ದೀವಿ. ಜೊತೆಯಲ್ಲಿ ಇವತ್ತು ನಮ್ಮ ಭೈರಪ್ಪನವರು ನಮ್ಮ ವೇದಿಕೆಗೆ ಬಂದಿದ್ರು. ಏನು ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಅಂತ ಇದ್ರು, ಭೈರಪ್ಪನವರು ಬಂದಿದ್ರು. ಅವರು ನಮ್ಮ ಎಲ್ಲ ನಮ್ಮ ಏನು ನಮ್ಮ ಸಹಪಾಠಿಗಳು, ನಮ್ಮ ಸ್ನೇಹಿತರು ಭೈರಪ್ಪನವ್ರನ್ನ ಪ್ರಶ್ನೆ ಮಾಡಿದ್ರು, ನೀವೊಬ್ಬರೇ ಯಾಕೆ ಹೋಗ್ತೀರಿ, ನಮ್ಮ ನಾಯಕರನ್ನ ನಮ್ಮವ್ರನ್ನ ಯಾಕೆ ಕರ್ಕೊಂಡು ಹೋಗ್ತಲ್ಲ ಅಂತ ಕೇಳಿದ್ರು. ಅದಕ್ಕೆ ಅವರು 3 ಗಂಟೆಗೆ ನನ್ನ ಜೊತೆ ಬರ್ರಿ, ನಾನು CS ಅವ್ರನ್ನ ಭೇಟಿ ಮಾಡ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂತಂದು ಹೇಳಿದ್ರು. ಅವರು ಸಹ ಅಲ್ಲಿದ್ದರು. ಆದರೆ ಅವರೇ ಬೇರೆ ನಾವೇ ಬೇರೆ, ಅವರು ಮಾತಾಡಿದ ಹೊರತಾಗಿ ಜೊತೆಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಅವರಿಲ್ಲ ಅಂತ ನಾವು ಬೇರೆ ಮುಖ್ಯಮಂತ್ರಿ ಕಚೇರಿ ಕಡೆಗೆ ಹೋದ್ವಿ. ಅಷ್ಟೊತ್ತಿಗೆ ಅವ್ರು ಭೇಟಿ ಮಾಡಿ ಹೊರಗೆ ಬಂದಿದ್ರು. ನಾನು ಹೋದಾಗ ಅವರು ಮೇಡಮ್ ಅವ್ರು ಹೇಳಿದ್ದಾರೆ, ಖಂಡಿತವಾಗಿ ಇದು ಯಶಸ್ವಿಯಾಗಿದೆ ಸರ್, ಮಾಧ್ಯಮದವ್ರಿಗೆ ಮೇಲಿಂದ ಮೇಲೆ ನಮ್ಮೆಲ್ಲ ವೇದಿಕೆ ಪರವಾಗಿ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮ ಹೋರಾಟಕ್ಕೆ ಫಲ ಸಿಕ್ಕಿದೆ. ಈಗ ಆದೇಶ ಆಗಲಿಕ್ಕೆ ಸಮಯ ಬೇಕು ಅನ್ನೋದು ನಮಗೂ ಗೊತ್ತಿದೆ. ಅವ್ರ ಆದೇಶ ಆಗೇ ಆಗುತ್ತೆ. ಇನ್ನು 3 ದಿವಸ ಕಾಯಕ್ಕೆ ಹೇಳಿದ್ದಾರೆ. ಜೊತೆಗೆ ನಾವು ಇನ್ನೂ 3 ದಿವಸ ಎಕ್ಸ್ಟ್ರಾ ಕಾಯ್ತೀವಿ. 6 ದಿನಗಳ ಕಾದ ನಂತರ ಮತ್ತೆ ಮುಖ್ಯ ಕಾರ್ಯದರ್ಶಿ ಅವ್ರನ್ನ ಕಂಡು ಆದೇಶದ ಬಗ್ಗೆ ನಾವು ಮಾತಾಡ್ತೀವಿ. ಇನ್ನೂ ನಮ್ಮ ಹೋರಾಟದ ಬಗ್ಗೆ ಅವ್ರ ಹತ್ರ ಮಾತಾಡಲ್ಲ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನಿನ್ನೆಯಿಂದ 2 ದಿವಸ ಸಭೆ ಕರೆದಿದ್ರು, ತಾವು ಹೋಗಿ ಅಫಿಷಿಯಲ್ ಆಗಿ ಮಾತಾಡಿದ್ದೀರಾ.
ಹೌದು.
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು, ಉಪಮುಖ್ಯಮಂತ್ರಿಗಳು DK Shivakumar ಅವರು ತಾವು ಭೇಟಿಯಾಗಿ ಮಾತಾಡಿದ್ರ ಸರ್?
ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಮಾತಾಡೋಕ್ಕಾಗಿಲ್ಲ. DK Suresh ಅವ್ರನ್ನು, DK Shivakumar ಅವ್ರನ್ನು ಮಾತಾಡ್ಲಿಕ್ಕೆ ಆಗಿಲ್ಲ.
Shivakumar.
ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಈಗಾಗಲೇ ತಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿದೆ, ಅವರಿಗೆ ಕಾಲಿನ ನೋವು ಇರೋದ್ರಿಂದ ಮಂಡಿ ನೋವು ಅಂತಂದೇಳಿ ಕುರ್ಚಿಯಲ್ಲಿ ಓಡಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ಬಂದರೆ ಅವ್ರ ಹತ್ರ ಯಾರನ್ನೂ ಭೇಟಿ ಮಾಡೋಕ್ಕೆ ಬಿಡ್ತಾ ಇಲ್ಲ. ಸೀದಾ ಅವರು ಮನೆಯಲ್ಲಿ 3ನೇ ಮಹಡಿಯಲ್ಲಿ ಅವ್ರು ಕುಂತ್ಕೊಂಡ್ಬಿಟ್ಟು ಬಜೆಟ್ಟಿನ ಒಂದು ಚರ್ಚೆಯಲ್ಲಿರೋದ್ರಿಂದ ಕೆಳಗಡೆಗೆ ಬರ್ತಕ್ಕಂಥ ಅವಕಾಶ ಇಲ್ಲ ಅಂತಕ್ಕಂಥ ಮಾತನ್ನು ಅಧಿಕಾರಿ ವರ್ಗದವ್ರು ಹೇಳಿದ್ದಾರೆ. ಹಂಗಾಗಿ ನಾವು ಮುಖ್ಯಮಂತ್ರಿಗಳಿಗಿಂತ ನಮಗೆ ಮುಖ್ಯ ಕಾರ್ಯದರ್ಶಿ ಮುಖ್ಯ ಆಗಿರೋದ್ರಿಂದ, ಯಾಕಂದ್ರೆ ನಾವೆಲ್ಲ ನೌಕರರು, ನಮ್ಮ ನಾಯಕರು ಏನಿದ್ರು ಮುಖ್ಯ ಕಾರ್ಯದರ್ಶಿಗಳು ಹೊರತು ಮುಖ್ಯಮಂತ್ರಿಗಳಲ್ಲ. ನಮ್ಮ ನಾಯಕರುಗಳು ಅಂದರೆ ಮುಖ್ಯ ಕಾರ್ಯದರ್ಶಿಗಳು ನಮ್ಗೆ ಏನು ಹೇಳಿದ್ರು ಅಂದರೆ, ಒಂದು ಮಾತನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ರಿ, ಅವ್ರು ನಮ್ಮ ಜೊತೆ ಚರ್ಚೆ ಮಾಡಿದಾಗ ನಾವು ನಿಮ್ಗೆ ಅನುಕೂಲ ಮಾಡಿಕೊಡ್ತೇವೆ ಅನ್ನೋ ಮಾತನ್ನು ಹಿಂದೆ ನಾವು ಮನವಿ ಕೊಟ್ಟಾಗ ಹೇಳಿದರು. ಆ ವಿಚಾರವಾಗಿ ಮುಖ್ಯಮಂತ್ರಿಗಳನ್ನು ನಾವು ಅವಾಗ ಕಂಡಿದ್ವಿ. ಹಂಗಾಗಿ ಕಾಣ್ತಕ್ಕಂಥ ಅವಕಾಶ ನಮಗೇನೂ ಇರಲಿಲ್ಲ. ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗ್ಬಿಟ್ಟು ಅಣ್ಣಾ ಹಜಾರೆ ಅವ್ರು ಏನು ಪತ್ರ ಕೊಟ್ಟಿದ್ದಾರೆ, ಇವ್ರ ಕೆಲಸ ಆಗದೆ ಹೋದ್ರೆ ನಾನು ಮತ್ತೆ ಬರ್ತೀನಿ ಅಂತ ಒಂದು ಪತ್ರ ಕೊಟ್ಟಿದ್ದು ಅದನ್ನ ನಾವು ಮುಟ್ಟಿಸ್ಬೇಕಾಯ್ತು. ಆ ಪತ್ರವನ್ನು ಮುಟ್ಟಿಸ್ಬಿಟ್ಟು ಈಗಾಗಲೇ ಮುಖ್ಯಮಂತ್ರಿ ಕಾರ್ಯದರ್ಶಿ ಅವ್ರ ಕತೆಯಿಂದ ನಾವು ಅದಕ್ಕೆ ಸಹಿಯನ್ನು ಪಡ್ಕೊಂಡು ತಗೊಂಡು ಬಂದಿದ್ದೀವಿ. ಅದು ಮುಖ್ಯಮಂತ್ರಿಗಳ ಗಮನಕ್ಕೆ ಹೋಗ್ತದೆ, ಅಣ್ಣಾ ಹಜಾರೆ ಅವರ ಪತ್ರ ಗೊತ್ತಾಗುತ್ತೆ. ಜೊತೆಯಲ್ಲಿ ಅಣ್ಣಾ ಹಜಾರೆ ಅವರು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾನ್ಯ ಸಂತೋಷ್ ಹೆಗ್ಡೆ ಅವ್ರ ಜೊತೆಗೆ ನೇರವಾಗಿ ಮಾತುಕತೆಯನ್ನು ಮಾಡಿದ್ದಾರೆ, ಫೋನಲ್ಲಿ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ದಾರೆ. ಹಂಗಾಗಿ ಈ ಎಲ್ಲ ಒತ್ತಡದ ಮೇರೆಗೆ ನಿಮ್ಮ ಒಂದು ಸಹಕಾರದೊಂದಿಗೆ, ಮಾಧ್ಯಮದವರ ಸಹಕಾರದೊಂದಿಗೆ, ಅದಕ್ಕೂ ಹೆಚ್ಚಾಗಿ ನಮ್ಮ ಏನು 26,000 ನಿವೃತ್ತ ನೌಕರರಿದ್ದಾರಲ್ಲ ಅವ್ರನ್ನ ನಾವು ಯಾವ ಕಾರಣಕ್ಕೂ ಮರೆಯಂಗಿಲ್ಲ. ಯಾಕಂದ್ರೆ ನಾನು ಎಲ್ಲೋ ದಾವಣಗೆರೆಯಲ್ಲಿದ್ದಂಥವನು, ನಮ್ಮ ಬಿಸರೋಟರು ಹುಬ್ಳಿಯಲ್ಲಿದ್ದರು, ನಮ್ಮ ಆನಂದಪ್ಪನವರು ದಾವಣಗೆರೆ ಹತ್ರ ಒಂದು ಹಳ್ಳಿಯಲ್ಲಿದ್ದರು, ಚಾಮರಾಜನಗರ, ಮೈಸೂರು ಯಾವುದಾದ್ರು ಮೂಲೆಯಲ್ಲಿದ್ದವ್ರನ್ನೆಲ್ಲ ಒಟ್ಟುಗೂಡಿಸಿ ನಾಯಕರು ಅಂತ ನಮ್ಮನ್ನು ಬಿಂಬಿಸೋದ್ರ ಜೊತೆಗೆ ನಾವು ಕರೆದ ತಕ್ಷಣ ಮನವಿ ಕೊಟ್ಟಿದ್ದಾರೆ, ನಾವು ಬರ್ರಿ ಅಂದ ತಕ್ಷಣ ಬಂದಿದ್ದಾರೆ, ಉಪವಾಸ ಕುಂದ್ರು ಉಪವಾಸ ಕುಂತಿದ್ದಾರೆ. ಅವ್ರನ್ನೆಲ್ಲರೂ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ತೇನೆ. ನಮ್ಮೆಲ್ಲರ ಒಂದು ಏನು ನಮ್ಮ ಹೋರಾಟ ಇದೆ, ನ್ಯಾಯಯುತ ಆಗಿರೋದ್ರಿಂದ ಗ್ಯಾರಂಟಿ ಆಗಿದೆ ಅನ್ನೋ ಮಾತನ್ನು ಹೇಳ್ತೀನಿ. ಆದೇಶಕ್ಕೆ ಕಾಯ್ತಾ ಇದ್ದೀವಿ, ಖಂಡಿತವಾಗಿ ಆಗುತ್ತೆ. ನಿಮ್ಮ ಸಹಕಾರ, ನಿಮ್ಮ ಒಂದು ಏನು ಅವಕಾಶ ಕೊಟ್ಟಿದ್ದೀರಿ, ಅದು ಖಂಡಿತವಾಗಿ ಯಶಸ್ವಿಯಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.